ವ್ಯಕ್ತಿಯಾಗಿ ಜನಿಸಿ ತತ್ವವಾಗಿ ಬೆಳೆದ ವಚನ ಪಿತಾಮಹ, ವಿಜಯಪುರದ ಪರಿಸರಕ್ಕೆ ಪುನರ್ಜನ್ಮ ನೀಡಿದ 20ನೇ ಶತಮಾನದ ಮಹಾನುಭಾವರು. ಸಮಾಜ ಸೇವೆ ಮತ್ತು ವಚನ ಸಾಹಿತ್ಯ ಪ್ರಕಟಣೆ ಅವರ ಜೀವಮಾನದ ಬಹುದೊಡ್ಡ ಸಾಧನೆಗಳಾಗಿವೆ. ಸಮಾಜದ ಅಂಗವಾದಂತಹ ಶಿಕ್ಷಣ, ಸಹಕಾರ, ಹಣಕಾಸು ಇತ್ಯಾದಿ ಕ್ಷೇತ್ರಗಳಿಗೆ ಇವರಿಂದ ಸಂದ ಸೇವೆ ಅಪೂರ್ವವಾದದ್ದು. ಸಾಹಿತ್ಯಕ್ಕೆ ಹಾಗೂ ವಚನ ಸಾಹಿತ್ಯಕ್ಕೆ ಅಪೂರ್ವ.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಆಸೀನರಾಗಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಉಪ ಮಹಾಪೌರರಾದ ನನ್ನ ಸೋದರಿ ಸುಕುಮ್ ಅವರಿಗೆ, ಎಲ್ಲ ಮುಖಂಡರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಹಳಕಟ್ಟಿಯವರ ಜನ್ಮದಿನ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆಗೆ ಶುಭಾಶಯಗಳು. 12ನೇ ಶತಮಾನದಲ್ಲಿ ಯಥಾವತ್ತಾಗಿ ತೆರೆದಿಟ್ಟ ಶರಣ, ಅನೇಕ ಗ್ರಂಥಗಳಿಗೆ ರಚಿಸಿದ ಸಾಹಿತಿ, ವಿಜಯಪುರ ಸರ್ವತೋಮ ಅಭಿವೃದ್ಧಿ ಬುನಾದಿ ಹಾಕಿದ ವಕೀಲ. ಹಳಕಟ್ಟಿಯವರು ಹುಟ್ಟಿದ್ದು ಧಾರವಾಡ. ಅವರ ಕಾರ್ಯಾಚರಣೆ ಕ್ಷೇತ್ರ ವಿಜಯಪುರ. 1925ರಲ್ಲಿ ಹಿತಚಿಂತರ ಮುದ್ರಣಾಲಯ ಆರಂಭಿಸಿದರು. ಇವರ ಆದರ್ಶ ತತ್ವವನ್ನು ನಾವು ಪಾಲಿಸೋಣ ಎಂದು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಮಾನ್ಯವಾಗಿ ಫ.ಗು. ಹಳಕಟ್ಟಿಯವರ ಜೀವನ ಚರಿತ್ರೆ, ಅವರ ಒಂದು ನಾವು ಅವರ ವಿಚಾರ ಬಗ್ಗೆ ಹೇಳ್ಬೇಕಾದ್ರೆ ಅಷ್ಟು ದೊಡ್ಡ ವ್ಯಕ್ತಿ, ಅವರ ವಿಷಯಗಳನ್ನ ನಾವು ಮನಮುಟ್ಟುವಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ನಮಗೆ ಅವರ ಜೀವನದ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ. ಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಕ್ರಾಂತಿಯಾದ ನಂತರ ಕಲ್ಯಾಣ ಕ್ರಾಂತಿ ಆಗುತ್ತೆ. ಆ ನಂತರದಲ್ಲಿ ವಚನ ಸಾಹಿತ್ಯ ಬಿಡಿ ಬಿಡಿಯಾಗಿ ಬೇರೆ ಬೇರೆ ಜಾಗಕ್ಕೆ ಹೋಗಿರ್ತಕ್ಕಂಥ ಸಮಯದಲ್ಲಿ, ಅಂದರೆ ಈ ವಚನ ಸಾಹಿತ್ಯ ರಕ್ಷಣೆ ಇರ್ತಕ್ಕಂಥ ಸಮಯ ಅದು. ಅಂಥ ವಚನ ಸಾಹಿತ್ಯನ ರಕ್ಷಣೆ ಮಾಡ್ತಕ್ಕಂಥವರು ಅಂದಿನ ಕಾಲದಲ್ಲಿ ಶರಣರೇ ಆಗಿರ್ಬೇಕಾಗಿತ್ತು. ಆದರೆ ಆ ವಚನ ಸಾಹಿತ್ಯ ರಕ್ಷಣೆ ಮಾಡಿದರು. ಆದರೆ ಮುಂದೆ ಅದು 15ನೇ ಶತಮಾನದವರೆಗೂ ಬಂತು. 15ನೇ ಶತಮಾನದಲ್ಲಿ ತೋಂಟದ ಸಿದ್ಧಲಿಂಗೇಶ್ವರರು ಬಂದರು. ಅವರು ಅದನ್ನು ಪುನರುತ್ಥಾನ, ಮೊದಲನೇ ದೇವರಾಯ ಹಂಪೆನಲ್ಲಿರ್ತಕ್ಕಂಥ ಪ್ರೌಢದೇವರಾಯರ ಒಂದು ಕಾಲದಲ್ಲಿ ಪುನರುತ್ಥಾನ ಆಯಿತು. ಅದಾದ ನಂತರ ಕೂಡ ವಚನ ಸಾಹಿತ್ಯಕ್ಕೆ ಸಂರಕ್ಷಣೆ ಇಲ್ಲ ಅಂತಕ್ಕ ಸಮಯದಲ್ಲಿ ಮತ್ತೆ ಷಣ್ಮುಖ ಶಿವಯೋಗಿಗಳಂತಕ್ಕಂಥವ್ರು ಬಂದರು. ಅವರು ಕೂಡ ರಕ್ಷಣೆ ಮಾಡಿ ಮತ್ತೆ ವಚನ ಸಾಹಿತ್ಯ ಅಲ್ಲೋಲ ಕಲ್ಲೋಲ ಅಂತ ಪರಿಸ್ಥಿತಿ ಇರ್ತಕ್ಕಂಥ ಸಮಯದಲ್ಲಿ ಪಾಗು ಅಳಕಟ್ಟೆಯವರ ಒಂದು ಜನನ. ಅಂದರೆ ಪಾಗು ಅಳಕಟ್ಟೆಯವರು ಮೂಲತಃ ಗುರು ಬಸಪ್ಪ ಅಂತಕ್ಕಂಥದ್ದು ಧಾರವಾಡದಲ್ಲಿ ಅವರು ಒಂದು ಕನ್ನಡ ಒಂದು ಅಧ್ಯಯನ ಲೇಖಕರಾಗಿದ್ದರು, ಒಳ್ಳೆ ಶಿಕ್ಷಕರು ಆಗಿದ್ದರು, ಒಳ್ಳೆ ಗುಣ ಸಂಪನ್ನರು ಆಗಿದ್ದರು. ಅಂತ ಅವರೊಂದು ಇದರಲ್ಲಿ ತಂದೆ ತಾಯಿಯ ಒಂದು ಅವರ ತಾಯಿ ದಾನಮ್ಮ ತಾಯಿ ಹೆಂಡತಿಯವರು ಗುರುಬಸಪ್ಪನವರು ಮತ್ತು ಅವರ ಧರ್ಮಪತ್ನಿ ದಾನಮ್ಮ ತಾಯಿಯವರ ಚಿದ್ಗರ್ಭದಲ್ಲಿ ಪಾಗು ಅಳಕಟ್ಟೆಯವರು 1880ರಲ್ಲಿ ಜನಿಸ್ತಾರೆ. ಅಂಥ ದಂಪತಿಗಳ ಜನಿಸ್ತಕ್ಕಂಥ ಧಾರವಾಡದಲ್ಲಿ ಅವರು ಮತ್ತೆ ಅವರು 3 ವರ್ಷಕ್ಕೆ ಅವರ ತಾಯಿ ದಾನಮ್ಮ ತಾಯಿಯವರು ಲಿಂಗೈಕ್ಯರಾಗ್ತಾರೆ. ಆದ ನಂತರ ನೀಲಾದೇವಿ ಅಂತಕ್ಕಂಥವ್ರು ಎರಡನೇ ಅಂದರೆ ಮದುವೆ ಆಗ್ತಾರೆ. ಆ ಮಲತಾಯಿ ದೋಷಣೆ ಇಲ್ದಂಗೆ ಪಾಗು ಅಳಕಟ್ಟೆಯವರಿಗೆ ತುಂಬ ಚೆನ್ನಾಗಿ ಬೆಳೆಸಿ ಅವರಿಗೆ ವಿದ್ಯಾವಂತರನ್ನಾಗಿ ಮಾಡ್ತಾರೆ. ಅವರು ವಿದ್ಯಾವಂತರನ್ನಾಗಿ ಮಾಡಿ ತಮ್ಮ ಜೀವನದಲ್ಲಿ ಅತ್ಯಮೌಲ್ಯವಾಗಿರ್ತಕ್ಕಂಥ ವಿಚಾರಗಳು ತಿಳಿಸ್ಕೊಡ್ತಾ ತಿಳಿಸ್ಕೊಡ್ತಾ ಅವರು ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ಇದ್ದ ಸಮಯದಲ್ಲಿ ಹೀಗೆ ಸಹಚರರು ಏನು ಮಾಡ್ತಾರೆ ಅಂದರೆ ಕೆಲವು ಈ ಲಿಂಗಾಯತ ಧರ್ಮದ ಬಗ್ಗೆ ಕೆಲವು ಒಂದು ವಿಚಾರಗಳು ವ್ಯಕ್ತಪಡಿಸ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಅವ್ರ ಮನಸ್ಸಿಗೆ ಒಂದು ಅಗಾಧವಾಗಿರ್ತಕ್ಕಂಥ ಒಂದು ಆಲೋಚನೆ ಬರ್ತದೆ. ಈ ಧರ್ಮದಲ್ಲಿ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ, ವಚನ ಸಾಹಿತ್ಯ ಏನಾಯಿತು, ವಚನ ಸಾಹಿತ್ಯ ಅಂತಕ್ಕಂಥದ್ದು ಭಾಳಷ್ಟು ನಮಗೆ ಗೋಚರವಾಗ್ತಾ ಇರಲಿಲ್ಲ. ಕೆಲವೇ ವಚನಗಳು ಮಾತ್ರ ಸಿಗ್ತಾ ಇದ್ವು. ಅದು ಯಾವುದು ಕಳಬೇಡ ಕೊಲಬೇಡ ಮತ್ತು ದಯವೇ ಧರ್ಮವಿಲ್ಲದ ಅದು ಯಾವುದಯ್ಯ ಅಂತ ಈ ವಚನಗಳು ಮಾತ್ರ ಸಿಗ್ತಾ ಇದ್ವು. ಆದರೆ ಪಾಗು ಅಳಕಟ್ಟೆಯವರಿಗೆ ಇದೇ ಒಂದು ಚಿಂತನೆ ಓದ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಕೂಡ ಅವರು ಪ್ರತಿನಿತ್ಯ ಹೋಗ್ಬೇಕಾದ್ರೆ ಸ್ಕೂಲ್, ಇವಾಗ ವಿದ್ಯಾರ್ಥಿಗಳು ಇವಾಗ ಬಂದಿದ್ದೀರಾ, ನಿಮ್ಮಲ್ಲೇ ಯಾವ್ದಾರ ಒಂದು ವಿಚಾರ ಹೇಳಿದಾಗ ಆ ಸಮಾಜ ಬಾಂಧವರಿಗೆ ಒಂದು ರೀತಿ ವ್ಯತಿರಿಕ್ತವಾಗಿ ಏನೋ ಅನಿಸ್ತಾ ಇರ್ತದೆ. ಅಂಥ ಒಂದು ಮನೋಭಾವವುಳ್ಳವರು ಅವರು ನಿಜವಾಗ್ಲೂ ಕೂಡ ಅವ್ರ ಮನೆ ದೇವರು ಬಸವಣ್ಣನವರಾಗಿರ್ತಾರೆ. ಆದ್ದರಿಂದ ಅವರಿಗೆ ನಿರಂತರವಾಗಿ ಬಸವಣ್ಣನವರು, ಅದು ಬಿಜಾಪುರದಲ್ಲಿ ಬಸವ ಜನ್ಮಭೂಮಿ ಆಗಿರ್ತಕ್ಕಂಥ ಬಿಜಾಪುರ, ಅಂಥ ಭೂಮಿನಲ್ಲಿ ಇಂಥ ಒಂದು ಪರಿಸ್ಥಿತಿ ಎಲ್ಲಿ ಕೂಡ ವಚನ ಸಾಹಿತ್ಯ ಮರೆಮಾಚಾಗೋಗಿದೆ. ವಚನ ಸಾಹಿತ್ಯ ಅಂತಕ್ಕಂಥದ್ದೇ ಸರಿಯಾದ ರೀತಿಯಲ್ಲಿ ಅಧ್ಯಯನ ಇಲ್ಲ, ಅದಕ್ಕೆ ಸಂಶೋಧನಾ ಕೇಂದ್ರಗಳು ಕೂಡ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಪಾಗು ಅಳಕಟ್ಟೆಯವರು ದಿನನಿತ್ಯ ಅವರ ಅಧ್ಯಯನ ಪರಿಪೂರ್ಣವಾಗಿ ಮೆಟ್ರಿಕ್ಯುಲೇಷನ್ ಅಂದರೆ ಅವರು ಪೂರ್ಣವಾಗಿ ಸ್ವಲ್ಪ ವಿದ್ಯಾಭ್ಯಾಸ ಅಲ್ಲಿ ಮಾಡಿ ಧಾರವಾಡದಲ್ಲಿ ಮತ್ತೆ ಅವರು BA ಓದಬೇಕಂತೇಳಿ ಅವ್ರ ತಂದೆಯವರು ಮುಂಬೈ ನಗರಕ್ಕೆ ಕಳಿಸ್ತಾರೆ. ಮುಂಬೈ ಸೆಂಟ್ ಥಿಯಾ ಕಾಲೇಜಿನ ಹತ್ರ ಕಳಿಸಿ ಅವ್ರಿಗೆ BA ಓದಿದ ನಂತರ ಮತ್ತು MA ಓದಬೇಕು ಅಂದ್ ಕೂಡ ಅವ್ರಿಗೆ MA ಓದಬೇಕಾದ್ರೆ ಒಂದು ಸ್ವಲ್ಪ ಅಡಚಣೆ ಉಂಟಾಗಿ MA ಆಗೋದಿಲ್ಲ. ತಿರ್ಗಾ ಬಂದು ತಿರ್ಗಾ MA ಓದಿ ತಿರ್ಗಾ LLB ಓದ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಅವರು ಇಲ್ಲಿವರೆಗೂ ಪೂರ್ಣವಾಗಿ ಅವರು LLB ಓದಿ ತಮ್ಮ ಜೀವನದಲ್ಲಿ ಪರಿಪೂರ್ಣವಾಗಿ ನಾನು ಒಂದು ಕಾಯಕ ಏನಾದರೂ ಮಾಡಬೇಕಲ್ಲ, ಬಸವಣ್ಣ ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಅಂದಿರೋದ್ರಿಂದ ಅಲ್ಲಿ ಅದಕ್ಕೂ ಪೂರ್ವದಲ್ಲಿ ಅವರು ಓದಂಥ ಸಂದರ್ಭದಲ್ಲಿ ಓದ್ತಾ ಇರಬೇಕಾದ್ರೆ ಕೆಲವೊಂದು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ವಚನ ಸಾಹಿತ್ಯ ಎಲ್ಲೆಲ್ಲಿ ಸಿಗ್ತಾವೋ ಅಲ್ಲೆಲ್ಲ ರಕ್ಷಣೆ ಮಾಡ್ತಾಯಿದ್ರು ಹೋಗಿ. ಅವರು ಒಂದು ಸೋದರ ಮಾವ ಇರ್ತಕ್ಕಂಥ ಬನಹಟ್ಟಿನಲ್ಲಿರ್ತಾರೆ. ಒಂದು ಯಾವುದೋ ಸಂದರ್ಭದಲ್ಲಿ ಹೋಗಿರ್ತಕ್ಕಂಥ ಸಮಯದಲ್ಲಿ ಆ ವಚನ ಸಾಹಿತ್ಯದ ಅಲ್ಲಮ ಪ್ರಭುಗಳು ಪ್ರಭುಲಿಂಗ ಲೀಲೆ ಅಂತಕ್ಕಂಥ ಬುಕ್ ಸಿಗ್ತತೆ. ಆ ಬುಕ್ನಲ್ಲಿ ಅವ್ರು ಏನು ವಿಚಾರ ಇರ್ತದೆ ಅಂದರೆ, ಈ ವಚನ ಸಾಹಿತ್ಯದಲ್ಲಿ ಏನೋ ಒಂದು ಅದ್ಭುತವಾಗಿ ಅನುಭವಗಳಿದಾವೆ ಅಂತಕ್ಕಂಥ ತಿಳ್ಕೊಂಡು ಆ ವಚನ ಸಾಹಿತ್ಯನ ತಮ್ಮ ಎಲ್ಲೆಲ್ಲಿ ಸಿಗ್ತಾವೋ ಅವರವರು ಅವರ ಸ್ನೇಹಿತರ ಒಂದು ಬಳಗದಲ್ಲಿ ಭಾಳ ನಿರ್ಮಾಣ ಮಾಡಿರ್ತಕ್ಕಂಥ ಸಮಯ ಅದು. ಆ ವಚನ ಸಾಹಿತ್ಯನ ಪರಿಪೂರ್ಣವಾಗಿ ಶೋಧನೆ ಮಾಡಿ ಅಲ್ಲಲ್ಲಿ ಇರ್ತಕ್ಕಂಥವೆಲ್ಲ ವಚನ ಸಾಹಿತ್ಯ ಸಂಗ್ರಹಣೆ ಮಾಡ್ತಾರೆ. ಆ ಸಂಗ್ರಹಣೆ ಮಾಡ್ತಕ್ಕಂಥ ವಚನ ಸಾಹಿತ್ಯನ ಅವ್ರು ಹಾಗೆ ಇಟ್ಟಿರ್ತಕ್ಕಂಥ ಸಮಯದಲ್ಲಿ ಅವರು ಮುಂದೆ ಮುಂಬೈನಿಂದ ಬಂದು LLB ಆಗಿ ವಕೀಲತ್ವ ಪ್ರಾರಂಭ ಮಾಡಿ ಬಿಜಾಪುರಕ್ಕೆ ಬರ್ತಾರೆ. ಬಿಜಾಪುರಕ್ಕೆ ಬಂದಾಗ ಬಿಜಾಪುರದಲ್ಲಿ ಭಾಳ ಶಿಕ್ಷಣ ಸಂಸ್ಥೆ ಹೇಗಿತ್ತಂದರೆ ಅಲ್ಲಿ ಬರೇ ಬಿಜಾಪುರ ಒಂದು ಮುಂಬೈ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥದ್ದು, ಎಲ್ಲ ಮರಾಠಿ ಪ್ರಾಂತ್ಯ ಅದು. ಮರಾಠಿನಲ್ಲೇ ಜಾಸ್ತಿ ಮಾತಾಡ್ತಾ ಇರ್ತಕ್ಕಂಥ ಸಮಯ ಅದು. ಆವಾಗ ಇವರಿಗೆ ಭಾಳಷ್ಟು ವಿಷಾದ ಅನಿಸ್ತತೆ. ಈ ಕರ್ನಾಟಕ.